ನಕ್ಕರೆ ಸಕ್ಕರೆಯ ಗೊಂಬೆಯ ಹಾಗೆ.
ಬಗೆಗಣ್ಣ ಪ್ರಬಲ ಪ್ರತಾಪ ಇಳೆಯಾಗ್ನಿ ಜ್ವಾಲೆಯಿಂದ ಭುವನೈಕ ಭೀಕರನಾಗಿ ಸಿದ್ಧ ಕುಲವಂ ಭೇದಿಸುತ್ತಲೇ ಪಡಿಸಿಸದೆ ಬಡಿವರಣ ಭೀಕರ ಪಟವಿಯಲ್ ಪಡುಗಳಿಯ ತಡೆಯುವರ ದರೆಯಲ್ ಅರ್ಪಣಿಸಿ ತರಿಸುತ್ತಲಿನು. ಶತ್ರುಗಳ ಶಿರಗಳ ಕತ್ತರಿಸುತ್ತಲಿನು. ತರಿಸಿ ಪಟವಿಯ ಪುಡಿ ಮಾಡಿ ಬಿಡುವೆ. ಸೇನಾನಾಯಕರಾದ ಶಿಲೋಮ ಉದಗ್ರ ಐಶ್ವರ್ಯ, ಅಟ್ಟಹಾಸ, ವೈಭವಗಳಲ್ಲಿಯೂ, ಧೈರ್ಯ, ಶೌರ್ಯ, ಚಾತುರ್ಯಗಳಲ್ಲಿಯೂ ಅಸಹಾಯ ವೀರನೆನಿಸುವ ಈ.
ಧೀರ ಮಹಿಷನು ಚತುರ್ದಶ ಭುವನಗಳನ್ನೇ ಜಯಿಸಿ ಏಕ ಚಕ್ರಾಧೀಶನಾಗಬೇಕೆಂಬ ಕುತೂಹಲವು ನನಗುಂಟಾಗಿರುವುದು. ಆದ್ದರಿಂದ ನಾವುಗಳೀಗ ಯಾವ ಕಡೆ ದಿಗ್ವಿಜಯಕ್ಕೆ ಹೊರಡೋಣ?
ದಾನವ ಸಾರ್ವಭೌಮ ತಾವುಗಳೀಗ ಯಾವ ಕಡೆ ವಿಜಯಕ್ಕೆ ಹೊರಟರು ನಮ್ಮನ್ನು ತಡೆಯಬಲ್ಲ ವೀರರು ಈ ಪೃಥ್ವಿಯಲ್ಲಿ ಇಲ್ಲ.
ಯಾರು ಅವ್ರು ಗೊತ್ತೇ ಮಾತಾಡೋರು? ಏ ಪವನ.
ಹೇ
ಆದ್ದರಿಂದ ತಾವುಗಳೀಗ ಪದವೇ ಬರುತ್ತಿರುವ ಬಿಟ್ಟು ಸ್ವರ್ಗ ಸಿಂಹಾಸನವನ್ನು ಆಕ್ರಮಿಸೋಣ. ಬಲಸಮರರಣಗೆನ್ನು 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 ಬಲಸಮರರಣಗೆನ್ನು. ಕೈಯ ಸಿಕ್ಕಿದ ದಮದೇವರ ನಡೆದು ಕಂಡು ನಾನೇನಲನ. ಕೈಯ ಸಿಕ್ಕಿದ ದಮದೇವರ ನಡೆದು ಕಂಡು ನಾನೇನಲನ. ಬಲಸಮರರಣಗೆನ್ನು ಬಲಸಮರರಣಗೆನ್ನು ಬಲಸಮರರಣಗೆನ್ನು.
ಹೇ, ಸರಿಯಾದ ಆಲೋಚನೆ ಉದಾಗ್ರ. ದೇವೇಂದ್ರನ ಸ್ವರ್ಗಕ್ಕೆ ಸ್ವರ್ಗಕ್ಕೆ ಹೊರಡಲು ಸೇನಾ ನಾಯಕನು ಸೇನಾದಿಯನ್ನು ಸಿದ್ಧಗೊಳಿಸು.
ಚಕ್ರವರ್ತಿ, ಪ್ರಚಂಡ ಪ್ರತಾಪಿಗಳಾದ ಸೇನಾ ನಾಯಕರಾದ ಅಸಿರೋಮ ಉದಾಗ್ರರಂತಹ ಪ್ರಬಲ ಸೇನಾಧಿಪತಿಗಳು ಇರುವಲ್ಲಿ ನಮಗೆ ಸೈನ್ಯ ಸಹಾಯವೇ? <laughs> ನಮಗೆ ಆಜ್ಞೆ ಮಾಡುವುದಾದರೆ ಈ ಕ್ಷಣಾರ್ಧದಲ್ಲಿ ಆ ದೇವಲೋಕಕ್ಕೆ ಹೋಗಿ ಪದವಿ ಮದದಿಂದ ಮೆರೆಯುತ್ತಿರುವ ಆ ದೇವೇಂದ್ರನನ್ನು ಬಲಿಗೆ ಅವನ ಪ್ರಿಯ ವಸ್ತುಗಳಾದ ಕಾಮಧೇನು, ಕಲ್ಪವೃಕ್ಷ, ಐರಾವತ ಮೊದಲಾದ ವಿವಿಧ ಸೌಭಾಗ್ಯ ರಾಶಿಗಳನ್ನು ತಂದು ತಮ್ಮ ಪಾದ ಸನ್ನಿಧಿಯಲ್ಲಿ ಇದೇ ಸಮಾನರಾರಿ ಹರ ಎನ್ನಯ ಸಮಾನರಾರಿ ಹರೆ ಎನ್ನಯ ಸಮಾನರಾರಿ ಹರೆ ಸಮಾನರಾರಿ ಹರೆ ಎನ್ನಯ ಸಮಾನರಾರಿ ಹರೆ ಎನ್ನಯ ಸಮಾನರಾರಿ ಹರೆ.
ಹೇ!
ಸಮಸ್ತ ಜಗದಲ್ಲಿ ದೈತ್ಯಗಳಲ್ಲಿ ಸಮಸ್ತ ಜಗದಲ್ಲಿ ದೈತ್ಯಗಳಲ್ಲಿ ಸಮಾನರಾರಿ ಹರೆ ಎನ್ನಯ ಸಮಾನರಾರಿ ಹರೆ ಎಮ್ಮಯ ಸಮಾನ ಸಮಾನ ಸಮಾನರಾರಿ ಹರೆ. ಸಾರಿ ಓಡಿ ಚೆಂಡಾಡುವೆವು
ದೇವತರ
ವೀರುಗಳ ಕಿಸಿದ ಬಡ ದೇವತರ
ಸಾರಿ ಹೋಗಿ
ಹೇ!
ಬಡದೇವತರ ಬಡದೇವತರ ಭೀತಿಯು ಗಡಗಡ ನಡುಗುವ ರೇಖೆಯು. ತೆರೆದಳು ನೆನೆಯುತ್ತ ಬರುತ್ತಳ.
ಮಹಾದೇವ ಶಂಭೋ ಮಹಾದೇವ ಸದಾ ಶಿವ ಶಂಭೋ ಮಹಾದೇವ. ಕಾಮಿತ ವರದಾತ ಸುರ ಪೂಜಿತ ಶಿವ, ಕಾಮಿತ ವರದಾತ ಸುರ ಪೂಜಿತ ಶಿವ ಶಂಭೋ ಮಹಾದೇವ ಸದಾ ಶಿವ ಶಂಭೋ ಮಹಾದೇವ. ಶಂಭೋ ಮಹಾದೇವ, ಶಂಭೋ ಮಹಾದೇವ.
ಪೂಜ್ಯರೇ ವಂದಿಸುವೇನು. ತಾವೀಗ ಎಲ್ಲಿಂದ ದಯಮಾಡಿಸಿದಿರಿ? ಸಮಾಚಾರವೇನು?
ಸಾರ್ವಭೌಮ, ನಾನೀಗ ಆ ದೇವನ್ ದೇವೇಂದ್ರನಿರುವ ಅಮರಾವತಿಯಿಂದ ಬಂದೆನು. ನಿಸ್ಸಮಾನ ಪರಾಕ್ರಮ ಎನಿಸಿ ಸಕಲ ಭೂಮಂಡಲವನ್ನು ಜಯಿಸಿ ವಿಜಯ ವಿಖ್ಯಾತಿ ಗಳಿಸಿದ ನಿನ್ನ ರಾಜ ವೈಭವಗಳನ್ನು ನೋಡಿ ನನಗೆ ಅತ್ಯಾನಂದವಾಯಿತು. ಆದರೆ
ಆದರೇನು ನಾರದರೆ, ನನ್ನ ಸಾಮ್ರಾಜ್ಯಕ್ಕೆ ಸಾಲದಾಗಿರುವ ವಸ್ತುಗಳು ಹೇಳಿ.
ಅವುಗಳೆಂದರೆ ಸ್ವರ್ಗಾಧಿಪನ ಬಳಿಯಲ್ಲಿರುವ ಕಾಮಧೇನು, ಕಲ್ಪವೃಕ್ಷ, ಐರಾವತ ಇವುಗಳು ಮಾತ್ರ ನಿನ್ನಲ್ಲಿಲ್ಲ.
ಇದ್ದಿದ್ದರೆ
ಇವುಗಳೆಲ್ಲವೂ ನಿನ್ನಲ್ಲಿದ್ದಿದ್ದರೆ ತ್ರಿಭುವನ ಈ ತ್ರಿಭುವನದಲ್ಲಿ ನಿನಗೆ ಸಮಾನರಾದ ವೀರರ್ಯಾರಿಲ್ಲವೆಂದು ತಿಳಿಯಬೇಕಾಗಿತ್ತು.
ನಾರದರೆ, ಹಾಗಾದರೆ ನಾವುಗಳು ಈಗ ಆ ದೇವೇಂದ್ರನಿರುವ ಸ್ವರ್ಗಕ್ಕೆ ಮುತ್ತಿಗೆಯನ್ನು ಹಾಕಿ ಅವರಲ್ಲಿರುವ ಕಾಮಧೇನು, ಕಲ್ಪವೃಕ್ಷ, ಐರಾವತ ವಿವಿಧ ಸೌಭಾಗ್ಯ ರಾಶಿಗಳನ್ನು ಸೂರೆಗೊಂಡು ನನ್ನ ಪದ ಇದ್ದಂತಾನೆ ಇದೋ ಹೊರಟೆ.
ಆಹಾ ಹಾ ಹಾ ಶಾಂತನಾಗು ಸಾರ್ವಭೌಮ. ಆ ದೇವೇಂದ್ರನ ಆ ದೇವೇಂದ್ರನು ಸಾಮಾನ್ಯ ವೀರನೆಂದು ತಿಳಿಯಬೇಡ. ಅದು ಅಲ್ಲದೆ ಅವನಿಗೆ ತ್ರಿಮೂರ್ತಿಗಳ ಅನುಗ್ರಹವು ಸಂಪೂರ್ಣವಾಗಿರುವುದು. ಸ್ವಲ್ಪ ಆಲೋಚಿಸಿ ಹೊರಡು.
ನಾರದರೆ, ಆ ದೇವಸುರನ್ನೇ ಧಗ ಧಗನೆ ಉರಿಸುವ ಹೆಗ್ಗಿ ಸಮಾನ ಈ ಆ ತ್ರಿಮೂರ್ತಿಗಳ ವರ್ಣೆಯನ್ನು ವರ್ಣಿಸಿರ ಸಾಕು ಮಾಡಿ.
ಆಗಲ್ಲ ಚಕ್ರವರ್ತಿ, ಆ ಆ ದೇವೇಂದ್ರನಿಗೆ ನಾರಾಯಣನ ಅನುಗ್ರಹವು ಸಂಪೂರ್ಣವಾಗಿರುವುದು. ಅದಕ್ಕಾಗಿ ನನ್ನ ಮಾತನ್ನು ತಿರಸ್ಕರಿಸಬೇಡ.
ನಾರದರೇ, ನನ್ನನ್ನು ಸಾಮಾನ್ಯ ವೀರನೆಂದು ಭಾವಿಸಿದಿರ? ನನಗೆ ನನಗೆ ವರದಾನ ಮಾಡಿದ ಆ ಸೃಷ್ಟಿಕರ್ತ ಬ್ರಹ್ಮನನ್ನೇ ಸೆರೆ ಹಿಡಿಯುವ ಶಕ್ತಿಯು ಈ ಧೀರ ಮಹಿಷಾಸುರನಲ್ಲಿದೆ. ಅಖಂಡ ಪ್ರಚಂಡವನ್ನೇ ಸುಟ್ಟು ಸೂರ್ಯ ಬರುವ ಈ ಧೀರ ಮಹಿಷನಿಗೆ ಅಖಂಡ ಬ್ರಹ್ಮಾಂಡವನ್ನೇ ರಕ್ತದ ಲೆಂಚಿ ರಕ್ತ ತಪ್ಪಡ ಬರುವ ಈ ಮಹಿಷ್ಮಾವತಿಯಲ್ಲಿ ಆ ಆ ವಿಷ್ಣುವಿನ ಪರಾಕ್ರಮದ ವರ್ಣಿಸುವಿರ? ಆ ಪರಾಕ್ರಮದ ಪ್ರತಿಕಾರವನ್ನು ನೋಡಿ. ಸರರುಹನ ವರ ಪಡೆದು ಸುರಾವಳಿಯ ಗೆಲ್ಲುವೆ, ಸರರುಹನ ವರ ಪಡೆದು ಸುರಾವಳಿಯ ಗೆಲ್ಲೆ, ಸುರಾವಳಿಯ ಗೆಲ್ಲೆ, ಸುರಾವಳಿಯ ಗೆಲ್ಲೆ. ಇಂದ್ರನ ಉಪೇಂದ್ರನ ಅರ್ತಿ ಚಂದ್ರಧರನ ಎಮ್ಮಯ, ಇಂದ್ರನ ಉಪೇಂದ್ರನ ಅರ್ತಿ ಚಂದ್ರಧರನ ಎಮ್ಮಯ, ಸಂಭವಿಪಲ ಕಂದಿ ಕೊಂದಿ, ಸಂಭವಿಪಲ ಕೊಂದಿ ಕೊಂದಿ ತಂದುಗೊಳಿಪೆ ನಿರ್ಧನ, ತಂದುಗೊಳಿಪೆ ನಿರ್ಧನ. ಸದಾರುಹನ ವರ ಪಡೆದು ಸುರಾವಳಿಯ ಗೆಲ್ಲೆ, ಸುರಾವಳಿಯ ಗೆಲ್ಲೆ, ಸುರಾವಳಿಯ ಗೆಲ್ಲೆ.
ಬಳಿ ಬಳಿಯಾಗ್ನಿಗೆ ಸಮಾನನಾದ ಮಹಿಷಾಸುರನ್ನು ಕೆಣಕಿ.
ಆಡೊಳಗಲೇ ಮುಂಡ.
ಅಟ್ಟ ಆಸೆ ಮರಿವಲ್ಲ ದೀಪೋಲು ತೊಟ್ಟಿಯರೆ ಮುರಿವನು ತಪ್ಪಿತಲೆ ಬಯಲಿರ ತಪ್ಪರಿಸಿ ತಪ್ಪಿತಲೆ ಬಯಲಿರ ತಪ್ಪರಿಸಿ ಶೇಷನಾನು ಸುತ್ತಲಿನ ತನುಜ ಮಾರುಳ ಮೈಸಂಗೆ ತಪ್ಪದಾರಿಯನ್ನು ತಂಬೊಪ್ಪಿಸುವನು, ತಪ್ಪದಾರಿಯನ್ನು ತಂಬೊಪ್ಪಿಸುವನು. ತಪ್ಪಿತಲೆ ಬಯಲಿರ ತಪ್ಪರಿಸಿ ತಪ್ಪದಾರಿಯನ್ನು ತಂಬೊಪ್ಪಿಸುವನು, ತಪ್ಪಿತಲೆ ಬಯಲಿರ ತಪ್ಪರಿಸಿ.
ಸರಿ, ಗಳಯಾಜ್ಞೆಗೆ ಸಮಾನನಾದ ಮಹಿಷಾಸುರನನ್ನು ಕೆಣಕಿ ಸ್ವರ್ಗಾಧಿಪನಾದ ಮಹೇಂದ್ರನಲ್ಲಿಗೆ ಯುದ್ಧಕ್ಕೆ ಕಳಿಸಿದ್ದಾಯಿತು. ಪಾಪ ಪಾಪ, ಇಂತಹ ಪ್ರಚಂಡ ಪ್ರತಾಪಿಯೊಡನೆ ಆ ಮಹೇಂದ್ರನು ಯುದ್ಧ ಮಾಡಬಲ್ಲನೆ? ಇಲ್ಲ, ಸಾಧ್ಯವೇ ಇಲ್ಲ. ಸುಖವಾಗಿ ಸ್ವರ್ಗ ಪರಿಪಾಲನೆ ಮಾಡುವುದನ್ನು ಬಿಟ್ಟು ತನ್ನ ಶೌರ್ಯದ ಸಾಹಸವನ್ನು ತೋರಿಸಬೇಕೆಂದು ಮೆರೆದು ಬೀಗಿದ ಆ ಮಹೇಂದ್ರನು ರಣರಂಗ ಪರಾಕ್ರಮೆಯಿಂದ ಪಲಾಯನವಾಗುವುದಂತೂ ಖಂಡಿತ. ಸರಿ, ಇರಲಿ, ನಾನೇ ಈಗ ಅವರೀರ್ವರ ಕಾಳಗದ ಸಮಯಕ್ಕೆ ಸರಿಯಾಗಿ ಹೋಗಿ ಅವರೀರ್ವರ ಕಾಳಗದ ವೈಖರಿಯನ್ನು ಕಂಡು ಮಹೇಂದ್ರನ ಪರಾಕ್ರಮವನ್ನು ವೀಕ್ಷಿಸುವೆನು. ಧಾರ್ಮಿಕ ಜನರ ಡಂಬವನಳಿಸಿ, ಧಾರ್ಮಿಕ ಜನರ ಡಂಬವನಳಿಸಿ, ಧಾರ್ಮಿಕ ಜನರ ಕೀರ್ತಿಯ ಮೆರೆಸಿ, ಧಾರ್ಮಿಕ ಜನರ ಡಂಬವನಳಿಸಿ, ಧಾರ್ಮಿಕ ಜನರ ಕೀರ್ತಿಯ ಮೆರೆಸಿ, ನಾರದ ನಾಂದಿಯ ಹಾಡುವ, ನಾರದ ನಾಂದಿಯ ಹಾಡುವ, ಜಗದೀಶನಾಡುವ, ಜಗದೇ ನಾಟಕ ರಂಗ, ನಾಟಕ ರಂಗ, ನಾಟಕ ರಂಗ. ನಾರಾಯಣ ನಾರಾಯಣ ನಾರಾಯಣ. ಟೈಮ್ ಐತೆ ಹಂಗಾರೆ.
ಮಹಾತ್ಮರಾದ ನಾರದ ಮಹರ್ಷಿಗಳು ಶತ್ರು ವಿಜಯಸ್ಥಾನ ಪಡೆಯಲನವಾದ ನನಗೆ ಶತ್ರುವಿನ ಕಾಣಿಕೆಯನ್ನು ತಂದೊಪ್ಪಿಸುವೆನೆಂದು ಹೇಳಿ ಹೋದವರು ಶತ್ರುವಿನ ಸಮಾಚಾರವನ್ನೇ ತಿಳಿಸಲಿಲ್ಲವ. ಅಲ್ಲದೆ ಈ ವಜ್ರಾಯುಧನಾದ ನನ್ನೊಡನೆ ಯುದ್ಧ ಮಾಡುವುದು ಅಸಾಧ್ಯವೆಂದರಿತು ಶತ್ರುಗಳಾದ ಯುದ್ಧ ಮಾಡುವುದು ಅಸಾಧ್ಯವೆಂದರಿತು ಪೂಜ್ಯರಾದ ನಾರದ ಮಹರ್ಷಿಗಳು ನನಗೆ ಮುಖವನ್ನು ತೋರಿಸದೆ ತಲೆ ತಪ್ಪಿಸಿಕೊಂಡೋಗಿರಬಹುದು.
ಗುಡುಗಿನ ಭರ ನಡುವೆ ಬರಸಿಡಿಲು ಪಡಿದಂತೆ ಗರ್ಜಿಸುವ ನಿಮಿಷದಿ ಹೊಡೆದು ಪುಡಿ ಪುಡಿ ಗೈವೆ ಸಮರದಲ್ಲಿ ಅಮರೇಶ. ಬಿಡ ಬಿಡೋ ತಡಿತನದ ಸಡಗರವ ನಡಗಿಸುವೆ, ಬಿಡ ಬಿಡೋ ತಡಿತನದ ಸಡಗರವ ನಡಗಿಸುವೆ, ಹೊಡೆದು ಪುಡಿ ಪುಡಿ ಗೈವೆ ಸಮರದಲ್ಲಿ ಸರಿಯನಗೆ ಅಮರೇಶ.
ಪಿಡಿದಾದ ಹೊಡೆಯಂ ಕಡಿಕೈವೆ ವಿಜಯ ವಿಖ್ಯಾತಿಯ ಕಡವೇ ಮಹಿಷಾಸುರರೇ, ಮಹಿಷಾಸುರರೇ, ಬಲಿಗೊಡುವೆ ರಣರಂಗಕ್ಕೆ ನಿನ್ನ ಸೈನ್ಯವ ಸುಡುವೆ.
ಎಲ್ಲೋ ಸ್ವರ್ಗಾಧಿಪತಿಯಾದ ಹದಮ ದೇವೇಂದ್ರ ನೀನೇನು ಹೇಳಿ ಮೊದಲು ಬಿಡು ಈ ಸ್ವರ್ಗ ಸಿಂಹಾಸನವನ್ನು. ಇಲ್ಲದಿದ್ದರೆ ನಿನ್ನನ್ನು, ನಿನ್ನ ಬಡ ಸೈನ್ಯವನ್ನು, ನಿನ್ನ ಅಮರ ಪದವಿಯನ್ನು ಧ್ವಂಸ ಮಾಡಿದನು. ಬಿಟ್ಟು ಹೊರಡು ರಣ ಹೇಳಿ.
ಎಲ್ಲವೋ ದೈತ್ಯ ಹಯಮ, ಬ್ರಹ್ಮನಿಂದ ವರವನ್ನು ಪಡೆದಿರುವ ನಮ್ಮ ನಿನ್ನ ಸೊಕ್ಕನ್ನು ಈಗಲೇ ಅಡಗಿಸುವೆನು ನೋಡು ರಕ್ಕಸ. ಕಾರ್ಮಾಡದ ಕಪ್ಪಾದ ವಲಿಕೆಯನ್ನು ಹರಿದು ಮಿಂಚಿನ ವೇಗವುಳ್ಳ ಈ ಕಾಂತಿಯನ್ನು ಭೂಮಿಗೆ ಎಸೆಯುವಂತೆ ಈ ಮಹೇಂದ್ರನ ಈ ವಜ್ರಾಯುಧವು.
ಎಲ್ಲವೋ ದೇವೇಂದ್ರ, ಹರ ಬ್ರಹ್ಮರಿಂದ ಅಭಯವನ್ನು ಪಡೆದ ಈ ಧೀರ ಮಹಿಷನು ನಿನ್ನ ಸಕ್ಕಲ್ಲಿ ಈಗ ಅಡಗಿಸುವನು. ಎಲ್ಲವೋ ದೇವೇಂದ್ರ ಕೇಳು, ಜಗದ್ದಾಹಕ ಶಕ್ತಿಯು ಈ ಮಹಿಷಾಸುರನಲ್ಲಿದೆ. ಸುಖದ ಶಹೆಯ ಮೇಲೆ ಲೋಲಾಡುವ ನಿನ್ನಂತಹ ಅಧಮನನ್ನು ಕಾಳಗದ ಕಾಲ್ ಮಂಚದ ಮೇಲೆ ಕುಣಿದಾಡಿಸುವೆನು. ಕೆಲವೋ ದೇವೇಂದ್ರ, ಈ ಪರಾಕ್ರಮಿಯಾದ ಮಹಿಷಾಸುರನು ಯುದ್ಧ ರಂಗದಲ್ಲಿ ಕಾಲಿಟ್ಟನೆಂದರೆ ಗುಡುಗು, ಮಿಂಚು, ಬಿರುಗಾಳಿಗಳು ಋತುರಾಜನನ್ನು ಹಿಂಬಾಲಿಸಿದಂತೆ ಈ ನನ್ನ ಅದಟ ಪರಾಕ್ರಮಕ್ಕೆ ಈ ನಿನ್ನ ಅಮರಾವತಿಯು ರಕ್ತದ ನದಿ ಆಗಿ ಹರಿಯಬೇಕಾದೀತು. ಈ ಅಕ್ಷರ ಯುದ್ಧ ಮಾಡುವ ಅಧಮ.
ರಕ್ಕಸ, ಭಾಗ್ಯಹೀನರಿಗೆ ಭವಿಷ್ಯ ವ್ಯಥೆಯು ಭೀಕರ ಭೀಷಣವಾಗಿ ಗೋಚಿಸಬಹುದು. ಕೆಲವೋ ಮಹಿಷ, ದೈತ್ಯರ ದಿಗ್ಭ್ರಮಣಗೊಳಿಸುವ ಕೋಲಾಹಲವು ಈ ಮಹೇಂದ್ರರ ಬೋರಿನಲ್ಲಿದೆ. ಪ್ರಚಂಡತರವಾದ ನಿನ್ನ ಸೇನಾ ಸಮುದ್ರಕ್ಕೆ ಚಂದ್ರನ ಉಪಾಧಿಯಾಗಿ ಮೆರೆಯುತ್ತಿರುವ ಈ ಮಹೇಂದ್ರನಲ್ಲಿ ಯುದ್ಧಕ್ಕೆ ಬಂದೆಯ? ನಿಲ್ಲು, ಯುದ್ಧಕ್ಕೆ ನಿಲ್ಲುವ ರಣ ಹೇಳಿ.
ನಿಲ್ಲು ಹೋದಮ, ಅವೇ ಆಗಲಿ. ಕೀರ್ತಿ ಕಾಮುಕ ಯುದ್ಧ ರಂಗದಲ್ಲಿ ರಣಹೇಡಿಯಂತೆ ಪಲಾಯನ ಮಾಡಿದನು. ಇವನು ವೀರನಂತೆ, ಸರ್ಗಾಧಿಪತಿಯಂತೆ. ತ್ರಿಭುವನ ವೀರ ತ್ರಿಭುವನದಲ್ಲಿ ನನ್ನ ಸಮಾನರು ಯಾರೂ ಇಲ್ಲವೆಂದು ಆತ್ಮ ಪ್ರೌಢಿಮೆ ತೋರಿದ ಈ ದೇವ ಹದಮನು ರಣರಂಗದಿಂದ ರಣ ಹೇಡಿಯಂತೆ ಪಲಾಯನ ಮಾಡಿದ ಮೇಲೆ ಈ ಸ್ವರ್ಗ ಸಿಂಹಾಸನವು ನನಗೇಕೆ? ಇವನಲ್ಲಿರುವ ಕಾಮಧೇನು, ಕಲ್ಪವೃಕ್ಷ, ಐರಾವತ, ವಿವಿಧ ಸೌಭಾಗ್ಯ ರಾಶಿಗಳನ್ನು ಸೂರೆಗೊಂಡು ನನ್ನ ಪಟ್ಟಣಕ್ಕೆ ತೆಗೆದುಕೊಂಡು ಹೋಗುತ್ತೇನೆ. ಸಮಯ ಸಂಧಿಸಿ ಈ ನೀಚನನ್ನು ಸೆರೆಹಿಡಿಯುತ್ತೇನೆ. ಫಲ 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 ಬಳಿಯ ಸಂಗ್ರಾಮ ಸಿಂಹ ನೆನಪೆ ಓಂಕರಿಸಿ ಚೈಂಕರಿಪ ಫಲ ಫಲ ಬಳಿಯ ಸಂಗ್ರಾಮ ಸಿಂಹ ನೆನಪೆ ಫಲ ಫಲ ಬಳಿಯ ಸಂಗ್ರಾಮ ಸಿಂಹ ನೆನಪೆ ಓಂಕರಿಸಿ ಚೈಂಕರಿಪ ಫಲ ಫಲ ಬಳಿಯ ಸಂಗ್ರಾಮ ಸಿಂಹ ನೆನಪೆ.
ಆ ಕಡೆ ಈ ಕಡೆ ಇರೋರು ಯಾರು? ಏ ಅವನು ಭರತ, ಹಾ ಹಾ. ಅವನು ಪವನ. ನೀರ್ನಾಗ ಜರೆ
ಮೀರಿ ಪರಿತಿಡ ಬಲವ ತೋರಿ ಬಳಿ ಭದ್ರಗೊಂಡಲಿಯ ಸೇರಿ.
ಪವನ್ ಅಣ್ಣ ನೋಡಿ ಹೆಂಗ ಇದಾರೆ, ಸಣ್ಣಕದನಲ್ಲೇ. ಸಣ್ಣಕದರೆ ಮಾತಾಡಕ್ ಸರಿಯಾಗಿ ಬರಲ್ಲ.
ಮೀರಿ ಪರಿದಿಡ ಭುಜ ಬಲವ ತೋರಿ ಬಳಿ ಭದ್ರಗೊಂಡಲಿಯ ಸೇರಿ. ಸುರಧೀರನೆಂದೆನಿಸಿ ಧರೆಯೊಳಗೆ ನಾ ಮೆರವೆ. ಸುರಧೀರನೆಂದೆನಿಸಿ ಧರೆಯೊಳಗೆ ನಾ ಮೆರವೆ. ಫಲ ಫಲ ಬಳಿರೆ ಸಂಗ್ರಾಮ ಸಿಂಹ ನೆನಪೆ ಕರಿಸಿ ಜೈಕರಿಪ ಬಲ.
ನೀರ್ ಕುಡಿತೀಯ? ನೀರ್ ಕುಡಿತೀಯನ?
ಏನ್ ಬೇಡ.
ಬಿಡು, ಯಾತಕ್ ಮಾಡ್ತೀಯ ಅಲ್ಲಿ ಯಾತಿಲ್ವಾಗ?
ಇರು, ಇವಾಗ ಅವರು ಬರ್ತ ಎತ್ತಾರ ತಾನೆ ಈಗ ಅದನ್ನ.
ಸುಮ್ಮನೆ ಅದ್ನೆಲ್ಲ ಯಾಕೆ ಮಾಡ್ತೀಯ? ಕಟ್ ಮಾಡ.
ನಾನು ಯೂಟ್ಯೂಬಾಗ ಲೈವ್ ಹಾಕಿದ್ದೀನಿ, ನೋಡ್ತಾರೆ ಎಲ್ಲ.
ಫಸ್ಟ್ ಗೀತೆನ ಮಾಡ್ಬೇಕಮ್ಮ. ಫಸ್ಟ್ ಗೀತೆ ಮಾಡ್ಲಿಲ್ಲ.
ಮಾಡಿದ್ನಿ.
ಫಸ್ಟ್ ಗೀತೆನೂ ಮಾಡಿದ್ದೆ.
ಒಂದಷ್ಟಿದೆ.